ವಾಶ್ ಮಾಡಿಬಿಟ್ಟು ಬಂದು ಇಲ್ಲಿ ಫಿಕ್ಸ್ ಮಾಡಿದ್ವಿ. ಇವಾಗ ಮೋಟ್ರು ಆನ್ ಮಾಡಿದ್ರೆ ಮೋಟ್ರು ವರ್ಕ್ ಆಗ್ತಿದೆ, ಬಟ್ ನೀರು ಬರ್ತಾಯಿಲ್ಲ. ಸೊ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ನಾಳೆ ನೋಡೋಣ, ಚೆಕ್ ಮಾಡೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಅವ್ರಿಗೆ ಗೊತ್ತಿರೋಷ್ಟು ಎಲ್ಲನೂ ಬಿಚ್ಚಿ ಚೆಕ್ ಮಾಡಿದ್ರು, ಬಟ್ ನೀರು ಸಪ್ಲೈ ಆಗ್ತಾಯಿಲ್ಲ ಇಲ್ಲಿರೋ ಮೋಟ್ರಿಗೆ. ಏನು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಿಲ್ಲ. ನಾಳೆ ನೋಡ್ತೀವಿ, ಇದನ್ನು ನಾಳೆ ಚೆಕ್ ಮಾಡೋಣ ಅಂತ. ಸೊ ಇನ್ನು ನೆಕ್ಸ್ಟ್ ಕೆಲಸ ಏನಿದೆ ಅದನ್ನು ಮಾಡೋಣ. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಿನ್ನೆ ವಾಟರ್ ಪ್ಯೂರಿಫೈನ ರೆಡಿ ಮಾಡ್ಸೋಕೆ ಹೋಗಿದ್ನಲ್ಲ, ಆವಾಗ ಅವ್ರು ಹೇಳಿದ್ರು ಒಳಗಡೆ ಎಲ್ಲ ಸ್ವಲ್ಪ ತುಂಬ ಗಲೀಜು ಆಗಿದೆ, ಒಳಗಡೆ ನೀರೆಲ್ಲ ಹೋಗಿ ಸ್ವಲ್ಪ ಪಾಚಿ ಕಟ್ಟಂಗಾಗಿದೆ, ಅದು ಕ್ಲೀನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮತ್ತೆ ಮೋಟ್ರು ಕೆಟ್ಟೋಗ್ಬೋದು, ಇಲ್ಲಾಂತಂದರೆ ಇವಾಗೇನು ಹಾಕ್ಕೊಟ್ರಲ್ಲ ಅಡಾಪ್ಟರು ಅದನ್ನು ಕೂಡ ಕೆಟ್ಟೋಗ್ಬೋದು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿಬಿಟ್ಟು ಅದನ್ನು ಕ್ಲೀನ್ ಮಾಡಬೇಕು. ಮತ್ತು ನಿನ್ನೆ ನೀರಿರಲಿಲ್ಲ ಅಂತೇಳಿ ನಮ್ಮ ಮನೆಯವರು 5 ರುಪೀಸ್ ಕಾಯಿನ್ ಕೊಟ್ಟು ತೊಗೊಂಡು ಬಂದಿದ್ದರು ಕ್ಯಾನು. ಸೊ ಅದೇ ನೀರಿದೆ ಇವಾಗ, ಅದಕ್ಕೋಸ್ಕರ ಕ್ಲೀನ್ ಮಾಡ್ಕೊಂಬಿಡೋಣ ವಾಟರ್ ಪ್ಯೂರಿಫೈನ. ನಾಳೆ ನೀರು ಖಾಲಿ ಆದಮೇಲೆ ಸೊ ಪ್ಯೂರಿಫೈನ ಫಿಕ್ಸ್ ಮಾಡಿ ನೀರು ಬಿಟ್ಕೊಳ್ಳೋಣ ಅಂತೇಳ್ಬಿಟ್ಟು ಇವಾಗೆಲ್ಲ ಕ್ಲೀನಿಂಗ್ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದು ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಅದನ್ನು ಕೂಡ ಕ್ಲೀನ್ ಮಾಡ್ಕೋತೀನಿ. ಆವಾಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ವಾಟರ್ ಪ್ಯೂರಿಫೈನ ವಾಶ್ ಮಾಡೋಣ ಅಂತೇಳಿ ತೊಗೊಂಡು ಬಂದಿದ್ದೀನಿ. ನೋಡಿ, ಎಲ್ಲ ಗಲೀಜು ಕೈಯಲ್ಲಿ ಮುಟ್ಟಿ ಫುಲ್ಲು ಗಲೀಜಾಗ್ಬಿಟ್ಟಿದೆ. ಮತ್ತು ಇದ್ರೊಳಗಡೆ ಎಲ್ಲ ಫುಲ್ ಗಲೀಜಿದೆ ಅಂತ ಅವ್ರು ಹೇಳಿದರು. ಹಂಗಾಗಿ ವಾಶ್ ಮಾಡ್ಕೋಬೇಕೀಗ ಅಂತೇಳಿ ವಾಶ್ ಮಾಡೋಕ್ಕೆ ಬಂದಿದ್ದೀನಿ. ಇದನ್ನೆಲ್ಲ ನಟ್ಟೆಲ್ಲ ಬಿಚ್ಕೊಬಿಡೋಣ. ತೋರಿಸ್ತೀನಿ ಇದ್ರೊಳಗಡೆ ಎಷ್ಟು ಗಲೀಜಾಗಿರುತ್ತೆ ಅಂತ. ನಮಗೆ ಗೊತ್ತೇ ಇರೋದಿಲ್ಲ. ನೀರು ಒಂದೊಂದು ಸತಿ ಫುಲ್ ತುಂಬ್ಕೊಂಬಿಟ್ಟಿರುತ್ತಲ್ಲ, ಆವಾಗ ಅಲ್ಲೋಗಿ ಪಾಚಿ ಕಟ್ದಂಗೆ ಆಗ್ಬಿಟ್ಟಿರುತ್ತಂತೆ. ನನಗೂ ಗೊತ್ತಿಲ್ಲ, ಅದು ಆಮೇಲೆ ಗೊತ್ತಾಯಿತು. ಇದನ್ನು ಸಿಂಕಲ್ಲಿ ವಾಶ್ ಮಾಡೋಕ್ಕಾಗಲ್ಲ, ಅದಕ್ಕೆ ವಾಶ್ರೂಮ್ಗೆ ತೊಗೊಂಡು ಬಂದೆ. ಇಲ್ಲಿ ನೋಡಿ ಎಷ್ಟು ಗಲೀಜಾಗಿದೆ. ನೋಡಿ ಎಷ್ಟು ಗಲೀಜಿದೆ. ಇಲ್ಲೆಲ್ಲ ಮೋಟ್ರ್ ಇರುತ್ತೆ, ಸ್ವಲ್ಪ ನೀಟಾಗಿ ನೋಡಿಕೊಂಡು ವಾಶ್ ಮಾಡ್ಕೋಬೇಕು. ನೋಡಿ ಎಷ್ಟು ಗಲೀಜು ಕೂತಿದೆ ಅಂತ.
ಸೊ ಇವಾಗ ಇದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಬಿಡೋಣ. ಇದನ್ನು ವಾಶ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಈ ಥರ ಒಂದು ಸ್ಕ್ರಬ್ಬರ್ ತೊಗೊಂಡಿದ್ದೀನಿ, ಹಾಗೆ ಒಂದು ಬ್ರಷ್ನ ತೊಗೊಂಡಿದ್ದೀನಿ. ಸೊ ಒಂದು ಚಿಕ್ಕ ಬ್ರಷ್ ಕೂಡ ತೊಗೊಂಡಿದ್ದೀನಿ, ಟೂತ್ ಬ್ರಷ್ಷು. ಹೀಗೆ ಸಂದಿಲೆಲ್ಲ ವಾಶ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಸೊ ಈ ಅಡಾಪ್ಟ್ರ್ ಇದೆಯಲ್ಲ, ಈ ಅಡಾಪ್ಟ್ರನ್ನ ನೀಟಾಗಿ ನೀರು ಬೀಳದೆ ಇರೋ ಥರ ಹುಷಾರಾಗಿ ಎತ್ತಿಟ್ಬಿಟ್ಟು ಅವರು ವಾಶ್ ಮಾಡಿ ಅಂತ ಹೇಳಿದ್ದಾರೆ. ಇದನ್ನು ನೀಟಾಗಿ ನೀರು ಬೀಳದಿರೋ ಥರ ವಾಶ್ ಮಾಡಿಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ವಾಶ್ ಮಾಡ್ಕೊಂಬಂದ್ಬಿಡೋಣ. ಅವ್ರು ಹೇಳಿದರು ಈ ನಟ್ಟನ್ನ ಬಿಚ್ಚಿಬಿಟ್ಟು ಕೂಡ ಇದನ್ನು ಸೆಟ್ನೆಲ್ಲ ಎತ್ತಿಟ್ಟು ವಾಶ್ ಮಾಡ್ಕೋಬೋದು ಅಂತ. ಬಟ್ ಇದು ಫಿಕ್ಸ್ ಮಾಡೋದಕ್ಕೆ ನಮಗೆ ಬರೋದಿಲ್ಲ. ಸೊ ಆಮೇಲೆ ಒಂದು ಎರಡಾಗೋದು ಬೇಡ ಅಂದ್ಬಿಟ್ಟು ಜಸ್ಟ್ ಹಾಗೇನೆ ವಾಶ್ ಮಾಡ್ಕೋತಾ ಇದ್ದೀನಿ. ನನಗೆ ಗೊತ್ತೇ ಇರಲಿಲ್ಲ ಇಲ್ಲೆಲ್ಲ ವಾಶ್ ಮಾಡ್ಬೋದು ಅಂತ. ಅವ್ರು ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದು. ಇಲ್ಲೆಲ್ಲ ಕರೆಂಟ್ ಹೊಡಿಯುತ್ತೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ ನಾನು. ಸೊ ಅವ್ರು ಹೇಳಿದ್ಮೇಲೆ ಇವಾಗ ನೀಟಾಗಿ ವಾಶ್ ಮಾಡ್ಕೋತಿದ್ದೀನಿ. ಉಪ್ಪು ನೀರಾಗಿರೋದ್ರಿಂದ ಎಷ್ಟು ಕಲೆ ಕುತ್ಕೊಂಡಿದೆ ಇಲ್ಲಿ ಅಂದರೆ ತುಂಬ ಕರೆ ಹಿಡ್ಕೊಂಬಿಟ್ಟೈತೆ. ಇವಾಗ ನೀಟಾಗಿ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡಿದ್ದೀನಿ. ನೀರು ಹೋಗೋದಿಲ್ಲ, ಸೊ ಹಾಗಾಗಿ ಸ್ವಲ್ಪ ಬೆಂಡ್ ಮಾಡಿ ನೀರು ಎಲ್ಲ ಆಚೆ ಹಾಕ್ಬಿಟ್ಟು ಈಗ ಒಂದು ವೇಸ್ಟ್ ಬಟ್ಟೆ ತೊಗೊಂಡು ಒರೆಸಿದ್ದೀನಿ. ಇಲ್ಲೂ ಒಂದು ಅಡಾಪ್ಟ್ರ್ ಇಟ್ಟಿದ್ದಾರೆ, ಇದನ್ನು ಕೂಡ ಎತ್ತಿ ನೀಟಾಗಿ ಈ ಕೆಳಗಡೆ ಒಂದು ಸ್ಪೇಸ್ ಇತ್ತು, ಸೊ ಆ ಸ್ಪೇಸಲ್ಲಿ ನೀಟಾಗಿ ಉಜ್ಕೊಂಡಿದ್ದೀನಿ. ಆದರೆ ಬಟ್ಟೆ ಹಾಕಿ ನೀಟಾಗಿ ಒರೆಸೋದಕ್ಕೆ ಆಗ್ತಾಯಿಲ್ಲ, ಅಲ್ಲಿ ಬಟ್ಟೆ ಅಷ್ಟು ಹೋಗ್ತಾನೆ ಇಲ್ಲ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೋಗಿಸಿ ಒರೆಸಿದ್ದೀನಿ. ಇನ್ನು ಇಲ್ಲೆಲ್ಲ ನಾವು ನೀರು ಹಾಕೋಕ್ಕಾಗಲ್ಲ, ಸೊ ಹಂಗೆ ಬಟ್ಟೆನಲ್ಲಿ ಒರೆಸ್ಕೊಬೇಕಷ್ಟೇ. ಇಲ್ಲಿ ನೋಡಿ, ಇಲ್ಲೆಲ್ಲ ಅದೇನೋ ಪೌಡರ್ ಪೌಡರ್ ಥರ ಬಿದ್ದಿದೆ, ಅದು ಏನಂತ ಗೊತ್ತಾಗ್ತಾಯಿಲ್ಲ. ಎಷ್ಟು ಬೇಗ ರೆಸ್ಟ್ ಹಿಡ್ದಂಗೆ ಆಗಿದೆ ನೋಡಿ ಇದೆಲ್ಲ. ದೇವ್ರೆ. ಸೊ ಇವಾಗ ನೀಟಾಗಿ ಒರೆಸ್ಕೊಂಡಿದ್ದೀನಿ. ಈ ಅಡಾಪ್ಟ್ರ್ ಕೂಡ ನೀಟಾಗಿ ಒರೆಸ್ಕೊಂಡು ಇಲ್ಲಿ ಫಿಕ್ಸ್ ಮಾಡ್ಕೊತಿದ್ದೀನಿ.
ಹಿಂಗೆ ಇಟ್ಟಿದ್ರು ಅವರು. ಸೊ ಅದೇ ಥರ ಇಟ್ಟಿದ್ದೀನಿ ಇವಾಗ. ಇಲ್ಲೆಲ್ಲ ಬಟ್ಟೆ ತೊಗೊಂಡು ಒರೆಸ್ಕೊಂಬಿಡೋಣ. ಓ, ಇದೇನೋ ಸ್ಟಿಕ್ಕರಿಂದ ಬೀಳ್ತಾ ಇರೋದು ಒಳಗು. ಸೊ ಅವ್ರದ್ದೊಂದು ಟೀ ಶರ್ಟ್ ತೊಗೊಂಡು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಇದೆಲ್ಲ ನೀಟಾಗಿ ಬಿಚ್ಕೊಂಡು ಕೊಟ್ಟಿದ್ರೆ ಇನ್ನೂ ನೀಟಾಗಿ ಒರೆಸ್ಕೊತಾ ಇದ್ದೆ, ಇನ್ನೂ ನೀಟಾಗಿ ಕ್ಲೀನ್ ಮಾಡ್ಕೊತಿದ್ದೆ ಇದೆಲ್ಲ. ಬಟ್ ಸದ್ಯಕ್ಕೆ ಇವಾಗ ಆಗೋಷ್ಟು ಮಾತ್ರ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಈ ಮೋಟ್ರ್ ಏನಂತ ಗೊತ್ತಾಗ್ತಿಲ್ಲ, ಇದ್ರ ಮೇಲೆ ಎಷ್ಟು ಉಪ್ಪು ಕಟ್ಟಂಗಾಗಿದೆ. ಒರ್ಸೋವಾಗ ಏನಾದ್ರು ಲೂಸ್ ಆಗಿಬಿಡುತ್ತೆ ಅಂತ ಬೇರೆ ಭಯ, ಮತ್ತೆ ರಿಪೇರಿಗೆ ತೊಗೊಂಡೋಗೋ ಥರ ಆಗ್ಬಿಟ್ರೆ ಅಂತ. ಇದೆಲ್ಲ ಏನು ಇಷ್ಟು ಬೇಗ ತುಕ್ಕಿಡಿತಿದೆಯಲ್ಲ. ಸೊ ನಿಮ್ಮ ಮನೇಲಿರುವಂತಹ ವಾಟರ್ ಪ್ಯೂರಿಫೈರ್ನ ಕೂಡ ನೀವು ಹಿಂಗೆ ವಾಶ್ ಮಾಡಿದ್ದೀರಾ ಅಥವಾ ಇನ್ನೂ ವಾಶ್ ಮಾಡಿಲ್ವಾ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಿಮಗೆ ಗೊತ್ತಿಲ್ಲ ಅಂದ್ಕೊಂಡಿದ್ರೆ ನಂತರನೇ ನೀವು ಏನಾದರೂ ಇಲ್ಲೆಲ್ಲ ವಾಶ್ ಮಾಡೋಂಗಿಲ್ಲ ಅಂತ ಏನಾದ್ರು ಅಂದ್ಕೊಂಡಿದ್ರೆ, ಸೊ ಇವತ್ತಿಂದ ನೀವು ಕೂಡ ಇಲ್ಲೆಲ್ಲ ನೀಟಾಗಿ ತೆಗೆದು ನಟ್ಟು ಬೋಲ್ಟ್ನ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಕುಡಿಯೋ ನೀರು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಸೊ ಒಂದು ಸ್ವಲ್ಪ ಗಲೀಜಾದರೂ ಕೂಡ ಇನ್ಫೆಕ್ಷನ್ ಆಗುತ್ತೆ, ವಾಟರ್ ಇನ್ಫೆಕ್ಷನ್ ಆಗೋದೆಲ್ಲ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ನೀಟಾಗಿ ಕುಡಿಯೋ ನೀರು, ತಿನ್ನೋ ಊಟನ ಸ್ವಲ್ಪ ಕೇರ್ಫುಲ್ಲಾಗಿ ತೊಗೊಳ್ಳೋದು ಒಳ್ಳೆಯದು. ಅಂದರೆ ಆ ಜಾಗ, ಆ ಪ್ಲೇಸ್ಗಳನ್ನ ನೀಟಾಗಿ ಇಟ್ಕೊಳ್ಳೋದು ಒಳ್ಳೆಯದು. ಸೊ ನನ್ನ ಕೈಲಿ ಸಾಧ್ಯವಾಗುವಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನನಗೆ ಇದೇನೋ ಒಂಥರ ಸಮಾಧಾನನೇ ಅನ್ನಿಸ್ತಾ ಇಲ್ಲ, ಏನೋ ಒಂಥರ ಇದೆಯಲ್ಲ ಅಂತ. ಗೊತ್ತಿಲ್ಲ. ಇಲ್ಲೇನೇನೋ ಫಿಕ್ಸ್ ಮಾಡಿದ್ದಾರೆ ನೋಡಿ, ಇದಕ್ಕೆ ಏನೇನೋ ವಯರೆಲ್ಲ ಅಟ್ಯಾಚ್ ಆಗಿದೆ. ಏನಾರು ಹೆಚ್ಚು ಕಮ್ಮಿ ಆಗುತ್ತೇನೋ ಅಂತ ಭಯ.
ಕೆಲವೊಂದಕ್ಕೆ ನೀರೇ ಟಚ್ ಮಾಡೋಂಗಿರಲ್ಲ. ಸೊ ಅದೆಲ್ಲ ಸ್ವಲ್ಪ ಅವ್ರು ವಾಶ್ ಮಾಡ್ಬೋದು ಅಂದ ತಕ್ಷಣ ನಾವು ಇರೋ ಬರೋ ಕಡೆ ಎಲ್ಲ ತಿಕ್ಕಿದ್ರೆ ಅದು ನೀರು ಹೋಗಿ ಏನಾದ್ರು ನೀರು ಅಟ್ಯಾಚ್ ಆಗಿ, ಅಂದರೆ ನೀರು ಟಚ್ ಆಗಿ ಅದು ಸ್ವಲ್ಪ ವರ್ಕ್ ಆಗೋದೇನಾದ್ರು ಆಗ್ದಂಗೆ ಆಯಿತು ಅಂದ್ರೂ ಕಷ್ಟನೇ. ಅದು ಚಿಕ್ಕ ಪ್ರಾಬ್ಲಮ್ ಹೋಗಿ ದೊಡ್ಡ ಪ್ರಾಬ್ಲಮ್ ಮಾಡ್ಕೊಂಡಂಗೆ ಆಗುತ್ತೆ ಆಮೇಲೆ. ಯಪ್ಪ, ಎಷ್ಟು ವೈರ್ಗಳು ಹಾಕಿದ್ದಾರೆ ಇದ್ರೊಳಗಡೆ ಅಂದರೆ ಕೈಯೇ ಆಡ್ಸೋಕ್ಕಾಗ್ತಿಲ್ಲ. ಇದೆಲ್ಲ ಉಪ್ಪು ನೀರಿಗೆ ಈ ಥರ ಹಿಂಗೆ ಇಟ್ಕೊಂಡಿರೋದು, ಹೋಗ್ತಾನಿಲ್ಲ. ಎಷ್ಟು ತಿಕ್ಕಿದ್ದೀನಿ ಗೊತ್ತಾ, ಎಷ್ಟೊಂದಿತ್ತು. ಸೊ ನಾನು ಕ್ಲೀನ್ ಮಾಡೋಕ್ಕೆ ಮುಂಚೆ ತೋರಿಸ್ದೆ ನಿಮಗೆ ಎಷ್ಟಿತ್ತು ನೋಡಿದ್ರಲ್ಲ ಆವಾಗಲೇ. ಅದು ಬ್ರಷಲ್ಲಿ ಅಷ್ಟು ಹೋಗ್ತಾ ಇಲ್ಲ, ಈ ಥರ ಸ್ಪಾನರಲ್ಲಿ ಇದರಲ್ಲಿ ತಿಕ್ಕಿ ತಿಕ್ಕಿ ಕಳಿಸ್ತಾ ಇದ್ದೀನಿ. ಸ್ಕ್ರಾಚ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಬಿಟ್ಟೆ. ಸೊ ಸಾಧ್ಯವಾಗುವಷ್ಟು ಕ್ಲೀನ್ ಮಾಡಿದ್ದೀನಿ. ಇದ್ರ ಮೇಲೆ ಇನ್ನು ಆಗಲ್ಲ. ಇದೊಂದು ಬಿಚ್ಕೊಟ್ಬಿಟ್ಟಿದ್ರೆ ನನಗೆ ಈಸಿ ಆಗ್ತಿತ್ತು. ನಮ್ಮ ಮನೆಯವರು ಇದಕ್ಕೇನೆ ಅವರೇನೋ ಹೇಳಿದ್ರು ನೀವು ವಾಶ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನೀನು ಒಳಗಡೆಲ್ಲ ನೀರು ಹಾಕಿ ತಿಕ್ಕಿ ವಾಶ್ ಮಾಡಬೇಡ, ನಮ್ಮಮ್ಮ ಗಡಿಯಾರನ ತೊಳಿಬೋದು ಅಂತ ಅಂದಿದ್ದಕ್ಕೆ ಹೋಗಿ ನಿರ್ಮಾ ಪುಡಿ ನೆನೆಸಿ ಗಡಿಯಾರನ್ನೆಲ್ಲ ತೊಳೆದಿದ್ರಲ್ಲ, ಅದೇ ಥರ ನೀನು ಮಾಡಿಗೆಡಿಯಾ ಇದಕ್ಕೆ ಸೋಪ್ ಹಾಕಿ. ನಾನು ಹೆಂಗೆ ಹೊತ್ಕೊಂಬಂದಿದ್ದೀನಿ ಅಂದರೆ ನೋಡಿ, ನಾನು ಕೂಡ ಸೋಪೆಲ್ಲ ಎತ್ಕೊಂಡು ಬಂದು ನೀಟಾಗಿ ತಿಕ್ತಾಯಿದ್ದೀನಿ. ಅದಕ್ಕೆ ಅವ್ರು ಅದನ್ನೇ ಹೇಳ್ತಾಯಿದ್ರು, ಸೋಪೆಲ್ಲ ಬೇರೆ ಹೊತ್ಕೊಂಡು ಹೋಗ್ತಿದ್ಯಾ, ಮೋಟ್ರನ್ನೆಲ್ಲ ಹಾಕೊಂಡು ಚೆನ್ನಾಗಿ ತಿಕ್ಬಿಟ್ಟಿಯಾ, ಆಮೇಲೆ ಏನಾರು ಹೆಚ್ಚು ಕಮ್ಮಿ ಆದರೆ ನಾನು ಇನ್ನೊಂದು ಸುಮ್ಮನೆ ಬಿಡೋದಿಲ್ಲ, ಒಂದೆರಡು ರೂಪಾಯಲ್ಲಿ ಖರ್ಚು ಹೋಗೋದನ್ನ ನೀನು ಇನ್ನೂ ಸಾವಿರಾರು ರೂಪಾಯಲ್ಲಿ ಖರ್ಚು ಮಾಡಿಸ್ಬೇಡ ಅಂತ ಬೈತಾಯಿದ್ರು. ನಾನು ಅದಕ್ಕೆ ಇಲ್ಲ, ಅವ್ರ ಹತ್ರ ನೀಟಾಗಿ ಕೇಳ್ಕೊಂಡಿದ್ದೀನಿ. ಸೊ ಅವ್ರು ಹೇಳಿದ್ರು ಅಡಾಪ್ಟ್ರಿಗೆ ಮತ್ತು ಈ ಮಿಷಿನ್ಗೆ ನೀರು ಬೀಳದೆ ಇರೋ ಥರ ನೀಟಾಗಿ ಕೆಳಗಡೆನೇ ಇಲ್ಲಿ ವಾಶ್ ಮಾಡ್ಕೊಳ್ಳಮ್ಮ ಅಂತ ಹೇಳಿದ್ದಾರೆ ಅಂತ. ಸೊ ಹಂಗಾಗಿ ನಮ್ಮ ಮನೆಯವರು ನಮ್ಮ ಅತ್ತೆ ಮಾಡಿದ್ರಂತೆ ಆ ಥರ ಗಡಿಯಾರನ, ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡುವಾಗ ಗಡಿಯಾರನೂ ಕೂಡ ನಿರ್ಮಾ ಪುಡಿ ಹಾಕಿ ವಾಶ್ ಮಾಡಿದ್ರಂತೆ. ಸೊ ಅದಕ್ಕೆ ಅವಾಗವಾಗ ನಾನೇನಾದ್ರು ಈ ಥರ ಎಡವಟ್ಟು ಮಾಡಿಬಿಡ್ತೀನಂತ ಅದನ್ನು ಉದಾಹರಣೆ ಕೊಡ್ತಾ ಇರ್ತಾರೆ, ನಮ್ಮಮ್ಮ ಮಾಡ್ದಂಗೆ ಮಾಡಿಬಿಟ್ಟಿಯಾ ಅಂತ. ಇವಾಗ ಫೈನಲಾಗಿ ಇಷ್ಟು ಕ್ಲೀನಾಗಿದೆ ಫ್ರೆಂಡ್ಸ್. ಇನ್ನು ಇದನ್ನು ನೀಟಾಗಿ, ಕೆಳಗಡೆ ಒಂದು ಪಾರ್ಟ್ಸ್ ಇದೆ, ಇದನ್ನು ಕೂಡ ವಾಶ್ ಮಾಡ್ತೀನಿ ಸ್ವಲ್ಪ. ಹೇಗೂ ಬಿಚ್ಚಿದ್ದೀನಲ್ವ, ವಾಶ್ ಮಾಡ್ಕೊಂಬಿಡ್ತೀನಿ. ಇಲ್ಲೆಲ್ಲ ಕೈನೇ ಹೋಗಲ್ಲ, ಅದೇ ಬೇಜಾರು ನನಗೆ, ಒರ್ಸೋಕ್ಕಾಗ್ತಾಯಿಲ್ಲ ನೀಟಾಗಿ.
ಆಯಿತು, ಇವಾಗ ಇದಿಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಹೇಗೆ ಕಾಣಿಸ್ತಿದೆ ನೋಡಿ, ಆವಾಗಲೇ ಕಾಣಿಸ್ತಾ ಇದ್ದಿದ್ದಕ್ಕೂ ಇವಾಗ ಕಾಣಿಸ್ತಾ ಇರೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆಯಲ್ಲ. ಗಲೀಜಲ್ಲಿ ನಾನು ಕೇಳ್ತಾ ಇರೋದು, ಬೇರೆ ಏನಲ್ಲ. ಸೊ ಅವಾಗ ಹೋಲ್ಸ್ಕೊಂಡ್ರೆ ಇವಾಗ ಎಷ್ಟೋ ಬೆಟರ್ ಇದೆ. ಇವಾಗ ಇದನ್ನು ಕೂಡ ಬಿಚ್ಕೊತೀನಿ. ಎಷ್ಟು ಗಲೀಜು ಬರ್ತಾಯಿದೆ ನೋಡಿ. ಸೊ ಇವಾಗ ನೀಟಾಗಿ ಇದನ್ನು ಬಿಚ್ಕೊಂಡು ಕೆಳಗಡೆನೂ ಕೂಡ ವಾಶ್ ಮಾಡ್ಕೊಂಬಿಟ್ಟು ಆಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಅದನ್ನು ಕೂಡ ವಾಶ್ ಮಾಡಿ ಫಿಟ್ ಮಾಡಿದೆ. ಅಂದರೆ ಫಿಟ್ ಮಾಡಿಲ್ಲ, ಇನ್ನು ನಟ್ ಹಾಕಿಲ್ಲ, ಜಸ್ಟ್ ಹಂಗೆ ಕೂರಿಸಿದ್ದೀನಿ ಮೋಟ್ರನ್ನ. ಇವಾಗ ಮೇಲ್ಗಡೆ ಟಾಪ್ ಇದನ್ನು ಕೂಡ ಒರೆಸ್ಕೊಂಡಿದ್ದೀನಿ, ಅಂದರೆ ಸಾರಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಹಿಂಗೆ ಇಟ್ಕೊಂಡು ಫಿಕ್ಸ್ ಮಾಡ್ಕೊಂಬಿಡೋಣ. ನಟ್ ಹಾಕ್ಬೇಕು ಇವಾಗ. ಸೊ ಪ್ಯೂರಿಫೈನ ತಂದು ಇಲ್ಲಿ ಫಿಕ್ಸ್ ಮಾಡಿ ನೀರು ಆನ್ ಮಾಡಿದ್ವಿ. ಮೋಟ್ರು ಮಾತ್ರ ವರ್ಕ್ ಆಗ್ತಾಯಿದೆ, ಆದರೆ ನೀರು ಸಪ್ಲೈ ಆಗ್ತಾಯಿಲ್ಲ. ಏನಾಗಿದೆ ಅಂತ ಗೊತ್ತಿಲ್ಲ. ಸೊ ಇವಾಗ ನನಗೆ ಭಯ ಶುರು ಆಗ್ತಾಯಿದೆ, ವಾಶ್ ಮಾಡಿದ್ಮೇಲೆ ಏನಾರು ಆಯಿತಾ ಅಂತ. ಬಟ್ ಗೊತ್ತಿಲ್ಲ, ಇಲ್ಲಿ ನೀರು ಸಪ್ಲೈ ಆಗ್ತಾಯಿಲ್ಲ. ಅವರು ನಮ್ಮನೆಯವ್ರಿಗೆ ಗೊತ್ತಿರೋಷ್ಟು ನಾಲೆಡ್ಜಲ್ಲಿ ಅವರು ಎಲ್ಲದನ್ನು ಬಿಚ್ಚಿ ಚೆಕ್ ಮಾಡಿದಾಗ ನೀರು ಪೈಪ್ ಎಲ್ಲೆಲ್ಲಿಂದ ಹೋಗಿದೆ ಅಂತ ಹೇಳಿ ನೋಡಿದಾಗ, ಸೊ ಈ ಮೋಟ್ರಿಗೆ ನೀರು ಸಪ್ಲೈ ಆಗ್ತಾಯಿಲ್ಲ, ನೀರು ಬರ್ತಾಯಿಲ್ಲ. ಸೊ ಅದು ಪ್ರಾಬ್ಲಮ್ಮು ಏನಾಗಿದೆ ಅಂತ ಗೊತ್ತಿಲ್ಲ, ಯಾಕೆ ಬರ್ತಿಲ್ಲ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿಂದ ಹೋಗೋದು ಹೋಗ್ತಾಯಿದೆ ನೀರು, ಆದರೆ ಇಲ್ಲಿಂದ ಬರ್ತಾಯಿಲ್ಲ, ಗೊತ್ತಿಲ್ಲ ಏನಾಗಿದೆ ಅಂತ. ಸೊ ನಾಳೆ ಚೆಕ್ ಮಾಡೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಅವ್ರಿಗೆ ಗೊತ್ತಿರೋಷ್ಟು ಚೆಕ್ ಮಾಡಿಬಿಟ್ಟು ಗೊತ್ತಾಗ್ತಿಲ್ಲ ಅವ್ರಿಗೂ ಅಂತೇಳಿ. ಸೊ ನಾಳೆ ನೋಡೋಣ ಅಂತ ಹೇಳಿದ್ರು. ಇವಾಗ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಾಳೆ ಏನಾಗುತ್ತೆ, ನಾಳೆ ಅಪ್ಡೇಟ್ನ ನಾಳೆ ಹಾಕ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾಯಿರಿ. Take care, bye, thanks for watching.